ಹೌದು, ಭಾರತ ಹೇಳಿದ್ದು ಸತ್ಯ. ಇಡೀ ಜಗತ್ತು ಹೇಳ್ತಾ ಇರೋದು ಕೂಡ ನಿಜ. ನಾವು ಟೆರರಿಸ್ಟ್ಗಳಿಗೆ ಸಾಥ್ ಕೊಟ್ಟಿದ್ದು ಹೌದು ಅಂತ ಹೇಳಿದ್ದಾರೆ ಪಾಕ್ನ ಓರ್ವ ಲೀಡರ್. ರಕ್ಷಣಾ ಸಚಿವರ ಖವಾಜಾ ಆಸಿಫ್ ತಪ್ಪೊಪ್ಪಿಗೆ ಬೆನ್ನಲ್ಲೇ ಈತ ಮತ್ತೊಂದು ತಪ್ಪೊಪ್ಪಿಗೆ ಹೇಳಿಕೆಯನ್ನ ಕೊಟ್ಟಿದ್ದಾನೆ. ಉಗ್ರರ ಫ್ಯಾಕ್ಟರಿ ಪಾಕಿಸ್ತಾನವೇ ಮಾಲೀಕ ಅನ್ನೋದು ಇಬ್ರು ಹೇಳ್ಕೊಂಡಿದ್ದಾರೆ. ಈ ವರದಿಯಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಇದೆ, ಬನ್ನಿ ನೋಡೋಣ.
ಅಮೆರಿಕ ಮೇಲೆ ದಾಳಿ ಮಾಡಿದ್ದ ಒಸಾಮಾ ಬಿನ್ ಲಾಡೆನ್ ಸಿಕ್ಕಿದ್ದು ಪಾಕಿಸ್ತಾನದಲ್ಲಿ. ಮುಂಬೈ ಬಾಂಬ್ ಸ್ಫೋಟದ ರೂವಾರಿ ದಾವೂದ್ ಇಬ್ರಾಹಿಂ ನೆಲೆ ಪಾಕಿಸ್ತಾನ. ಮುಂಬೈ ದಾಳಿಯ ಮಾಸ್ಟರ್ ಮೈಂಡ್ ಹಾಫೀಜ್ ಸಯೀದ್ ಮೌಲಾನಾ ಅಜರ್ ಲಿಕ್ವಿಯಾ ನೆಲವೂ ಕೂಡ ಪಾಕಿಸ್ತಾನವೇ. ಲಷ್ಕರ್, ಹಿಜ್ಬುಲ್ಲಾ ಮುಜಾಹಿದ್ದೀನ್, ತೆಹರಿಕೆ ತಾಲಿಬಾನ್ ಉಗ್ರರು ಇಲ್ಲಿ ಫ್ರೀಯಾಗಿ ಓಡಾಡ್ತಾರೆ. ಅಲ್ ಖೈದಾ ಕೂಡ ಇಲ್ಲಿದೆ. ಇನ್ನು ಸಣ್ಣ ಪುಟ್ಟ ಪುಡಿ ಉಗ್ರ ಸಂಘಟನೆಗಳು ಕೂಡ ಇಲ್ಲಿ ಲೆಕ್ಕವಿಲ್ಲದಷ್ಟಿವೆ. ಭಾರತ ಇದನ್ನೇ ವಿಶ್ವಕ್ಕೆ ಸಾರಿ ಸಾರಿ ಹೇಳಿತ್ತು. ಅದು ಸತ್ಯ ಎಂದಿದ್ದಾನೆ ಪಾಕಿಸ್ತಾನ ಮಾಜಿ ವಿದೇಶಾಂಗ ಸಚಿವ ಬಿಲಾವಾಲ್ ಭುಟ್ಟೋ. ಉಗ್ರರೊಂದಿಗಿನ ಪಾಕಿಸ್ತಾನ ನಂಟು ಬಯಲು. ಸ್ಫೋಟಕ ರಹಸ್ಯ ಬಿಚ್ಚಿಟ್ಟ ಬಿಲಾವಾಲ್ ಭುಟ್ಟೋ. ಪಹಲ್ಗಾಮ್ ದಾಳಿ ಬಗ್ಗೆ ಪಾರದರ್ಶಕ ತನಿಖೆಗೆ ಸಿದ್ಧ ಎಂದು ಶಹಬಾಜ್ ಶರೀಫ್ ಹೇಳಿದ್ರು. ಆದ್ರೀಗ ಬಿಲಾವಾಲ್ ಭುಟ್ಟೋ ಜರ್ದಾರಿ ಉಗ್ರರ ಜೊತೆಗೆ ಹಲವು ಕಾಲದಿಂದ ಪಾಕಿಸ್ತಾನಕ್ಕೆ ಸಂಬಂಧವಿದೆ ಎಂಬುದನ್ನ ರಹಸ್ಯವಾಗಿ ಉಳಿದಿಲ್ಲ ಎಂದಿದ್ದಾರೆ. ಈ ಮೂಲಕ ಪಾಕಿಸ್ತಾನಕ್ಕೆ ಉಗ್ರರ ಜೊತೆಗಿನ ನಂಟಿನ ಬಗ್ಗೆ ಒಪ್ಪಿಕೊಂಡಿದ್ದಾರೆ. ಉಗ್ರರ ಪಾಕ್ ನಂಟು ಬಯಲು. ಉಗ್ರರ ಗುಂಪುಗಳೊಂದಿಗಿನ ಸಂಬಂಧಕ್ಕೆ ಪಾಕ್ಗೆ ಹಳೆ ಇತಿಹಾಸವಿದೆ. ನಮಗೂ ಭಯೋತ್ಪಾದಕ ಸಂಘಟನೆಗಳೊಂದಿಗೆ ಇದ್ದ ನಂಟು ರಹಸ್ಯವೇನಲ್ಲ. ಇದರ ಪರಿಣಾಮ ನಾವು ಬಳಲಿದ್ದೇವೆ. ಪಾಕಿಸ್ತಾನ ಉಗ್ರರಿಂದ ಬಳಲಿದೆ. ನಾವು ಭಯೋತ್ಪಾದನೆಯನ್ನ ಎದುರಿಸಿದ್ದೇವೆ. ಸಮಸ್ಯೆ ಎದುರಿಸಲು ಆಂತರಿಕ ಸುಧಾರಣೆಗಳನ್ನ ಕೈಗೊಂಡಿದ್ದೇವೆ. ಈ ಹಿಂದೆ ನಮಗೂ ಉಗ್ರರಿಗೂ ಸಂಬಂಧವಿದ್ದು ನಿಜ. ಇನ್ನು ಪಾಕ್ ರಕ್ಷಣಾ ಸಚಿವ ಖ್ವಾಜಾ ಆಸಿಫ್ ದೇಶವು ಭಯೋತ್ಪಾದಕ ಗುಂಪುಗಳಿಗೆ ಬೆಂಬಲ ಮತ್ತು ಧನ ಸಹಾಯ ನೀಡಿದೆ ಎಂದಿದ್ರು. ಅಮೆರಿಕಕ್ಕೆ ನಾವು ಕೊಳಕು ಕೆಲಸ ಮಾಡಿದ್ದೇವೆ ಎಂದು ಹೇಳಿದ್ರು. ಆಸಿಫ್ ಬೆನ್ನಲ್ಲೇ ಭುಟ್ಟೋ ಹೇಳಿಕೆ ಪಾಕ್ಗಿರುವ ಉಗ್ರರ ನಂಟಿನ ಕುರಿತು ಪುಷ್ಟಿ ನೀಡಿದಂತಿದೆ. News desk, Republic Kannada.
ಹೌದು, ಭಾರತ ಹೇಳಿದ್ದು ಸತ್ಯ. ಇಡೀ ಜಗತ್ತು ಹೇಳ್ತಾ ಇರೋದು ಕೂಡ ನಿಜ. ನಾವು ಟೆರರಿಸ್ಟ್ಗಳಿಗೆ ಸಾಥ್ ಕೊಟ್ಟಿದ್ದು ಹೌದು ಅಂತ ಹೇಳಿದ್ದಾರೆ ಪಾಕ್ನ ಓರ್ವ ಲೀಡರ್. ರಕ್ಷಣಾ ಸಚಿವರ ಖವಾಜಾ ಆಸಿಫ್ ತಪ್ಪೊಪ್ಪಿಗೆ ಬೆನ್ನಲ್ಲೇ ಈತ ಮತ್ತೊಂದು ತಪ್ಪೊಪ್ಪಿಗೆ ಹೇಳಿಕೆಯನ್ನ ಕೊಟ್ಟಿದ್ದಾನೆ. ಉಗ್ರರ ಫ್ಯಾಕ್ಟರಿ ಪಾಕಿಸ್ತಾನವೇ ಮಾಲೀಕ ಅನ್ನೋದು ಇಬ್ರು ಹೇಳ್ಕೊಂಡಿದ್ದಾರೆ. ಈ ವರದಿಯಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಇದೆ, ಬನ್ನಿ ನೋಡೋಣ.
ಅಮೆರಿಕ ಮೇಲೆ ದಾಳಿ ಮಾಡಿದ್ದ ಒಸಾಮಾ ಬಿನ್ ಲಾಡೆನ್ ಸಿಕ್ಕಿದ್ದು ಪಾಕಿಸ್ತಾನದಲ್ಲಿ. ಮುಂಬೈ ಬಾಂಬ್ ಸ್ಫೋಟದ ರೂವಾರಿ ದಾವೂದ್ ಇಬ್ರಾಹಿಂ ನೆಲೆ ಪಾಕಿಸ್ತಾನ. ಮುಂಬೈ ದಾಳಿಯ ಮಾಸ್ಟರ್ ಮೈಂಡ್ ಹಾಫೀಜ್ ಸಯೀದ್ ಮೌಲಾನಾ ಅಜರ್ ಲಿಕ್ವಿಯಾ ನೆಲವೂ ಕೂಡ ಪಾಕಿಸ್ತಾನವೇ. ಲಷ್ಕರ್, ಹಿಜ್ಬುಲ್ಲಾ ಮುಜಾಹಿದ್ದೀನ್, ತೆಹರಿಕೆ ತಾಲಿಬಾನ್ ಉಗ್ರರು ಇಲ್ಲಿ ಫ್ರೀಯಾಗಿ ಓಡಾಡ್ತಾರೆ. ಅಲ್ ಖೈದಾ ಕೂಡ ಇಲ್ಲಿದೆ. ಇನ್ನು ಸಣ್ಣ ಪುಟ್ಟ ಪುಡಿ ಉಗ್ರ ಸಂಘಟನೆಗಳು ಕೂಡ ಇಲ್ಲಿ ಲೆಕ್ಕವಿಲ್ಲದಷ್ಟಿವೆ. ಭಾರತ ಇದನ್ನೇ ವಿಶ್ವಕ್ಕೆ ಸಾರಿ ಸಾರಿ ಹೇಳಿತ್ತು. ಅದು ಸತ್ಯ ಎಂದಿದ್ದಾನೆ ಪಾಕಿಸ್ತಾನ ಮಾಜಿ ವಿದೇಶಾಂಗ ಸಚಿವ ಬಿಲಾವಾಲ್ ಭುಟ್ಟೋ. ಉಗ್ರರೊಂದಿಗಿನ ಪಾಕಿಸ್ತಾನ ನಂಟು ಬಯಲು. ಸ್ಫೋಟಕ ರಹಸ್ಯ ಬಿಚ್ಚಿಟ್ಟ ಬಿಲಾವಾಲ್ ಭುಟ್ಟೋ. ಪಹಲ್ಗಾಮ್ ದಾಳಿ ಬಗ್ಗೆ ಪಾರದರ್ಶಕ ತನಿಖೆಗೆ ಸಿದ್ಧ ಎಂದು ಶಹಬಾಜ್ ಶರೀಫ್ ಹೇಳಿದ್ರು. ಆದ್ರೀಗ ಬಿಲಾವಾಲ್ ಭುಟ್ಟೋ ಜರ್ದಾರಿ ಉಗ್ರರ ಜೊತೆಗೆ ಹಲವು ಕಾಲದಿಂದ ಪಾಕಿಸ್ತಾನಕ್ಕೆ ಸಂಬಂಧವಿದೆ ಎಂಬುದನ್ನ ರಹಸ್ಯವಾಗಿ ಉಳಿದಿಲ್ಲ ಎಂದಿದ್ದಾರೆ. ಈ ಮೂಲಕ ಪಾಕಿಸ್ತಾನಕ್ಕೆ ಉಗ್ರರ ಜೊತೆಗಿನ ನಂಟಿನ ಬಗ್ಗೆ ಒಪ್ಪಿಕೊಂಡಿದ್ದಾರೆ. ಉಗ್ರರ ಪಾಕ್ ನಂಟು ಬಯಲು. ಉಗ್ರರ ಗುಂಪುಗಳೊಂದಿಗಿನ ಸಂಬಂಧಕ್ಕೆ ಪಾಕ್ಗೆ ಹಳೆ ಇತಿಹಾಸವಿದೆ. ನಮಗೂ ಭಯೋತ್ಪಾದಕ ಸಂಘಟನೆಗಳೊಂದಿಗೆ ಇದ್ದ ನಂಟು ರಹಸ್ಯವೇನಲ್ಲ. ಇದರ ಪರಿಣಾಮ ನಾವು ಬಳಲಿದ್ದೇವೆ. ಪಾಕಿಸ್ತಾನ ಉಗ್ರರಿಂದ ಬಳಲಿದೆ. ನಾವು ಭಯೋತ್ಪಾದನೆಯನ್ನ ಎದುರಿಸಿದ್ದೇವೆ. ಸಮಸ್ಯೆ ಎದುರಿಸಲು ಆಂತರಿಕ ಸುಧಾರಣೆಗಳನ್ನ ಕೈಗೊಂಡಿದ್ದೇವೆ. ಈ ಹಿಂದೆ ನಮಗೂ ಉಗ್ರರಿಗೂ ಸಂಬಂಧವಿದ್ದು ನಿಜ. ಇನ್ನು ಪಾಕ್ ರಕ್ಷಣಾ ಸಚಿವ ಖ್ವಾಜಾ ಆಸಿಫ್ ದೇಶವು ಭಯೋತ್ಪಾದಕ ಗುಂಪುಗಳಿಗೆ ಬೆಂಬಲ ಮತ್ತು ಧನ ಸಹಾಯ ನೀಡಿದೆ ಎಂದಿದ್ರು. ಅಮೆರಿಕಕ್ಕೆ ನಾವು ಕೊಳಕು ಕೆಲಸ ಮಾಡಿದ್ದೇವೆ ಎಂದು ಹೇಳಿದ್ರು. ಆಸಿಫ್ ಬೆನ್ನಲ್ಲೇ ಭುಟ್ಟೋ ಹೇಳಿಕೆ ಪಾಕ್ಗಿರುವ ಉಗ್ರರ ನಂಟಿನ ಕುರಿತು ಪುಷ್ಟಿ ನೀಡಿದಂತಿದೆ. News desk, Republic Kannada.
ಹೌದು, ಭಾರತ ಹೇಳಿದ್ದು ಸತ್ಯ. ಇಡೀ ಜಗತ್ತು ಹೇಳ್ತಾ ಇರೋದು ಕೂಡ ನಿಜ. ನಾವು ಟೆರರಿಸ್ಟ್ಗಳಿಗೆ ಸಾಥ್ ಕೊಟ್ಟಿದ್ದು ಹೌದು ಅಂತ ಹೇಳಿದ್ದಾರೆ ಪಾಕ್ನ ಓರ್ವ ಲೀಡರ್. ರಕ್ಷಣಾ ಸಚಿವರ ಖವಾಜಾ ಆಸಿಫ್ ತಪ್ಪೊಪ್ಪಿಗೆ ಬೆನ್ನಲ್ಲೇ ಈತ ಮತ್ತೊಂದು ತಪ್ಪೊಪ್ಪಿಗೆ ಹೇಳಿಕೆಯನ್ನ ಕೊಟ್ಟಿದ್ದಾನೆ. ಉಗ್ರರ ಫ್ಯಾಕ್ಟರಿ ಪಾಕಿಸ್ತಾನವೇ ಮಾಲೀಕ ಅನ್ನೋದು ಇಬ್ರು ಹೇಳ್ಕೊಂಡಿದ್ದಾರೆ. ಈ ವರದಿಯಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಇದೆ, ಬನ್ನಿ ನೋಡೋಣ.
ಅಮೆರಿಕ ಮೇಲೆ ದಾಳಿ ಮಾಡಿದ್ದ ಒಸಾಮಾ ಬಿನ್ ಲಾಡೆನ್ ಸಿಕ್ಕಿದ್ದು ಪಾಕಿಸ್ತಾನದಲ್ಲಿ. ಮುಂಬೈ ಬಾಂಬ್ ಸ್ಫೋಟದ ರೂವಾರಿ ದಾವೂದ್ ಇಬ್ರಾಹಿಂ ನೆಲೆ ಪಾಕಿಸ್ತಾನ. ಮುಂಬೈ ದಾಳಿಯ ಮಾಸ್ಟರ್ ಮೈಂಡ್ ಹಾಫೀಜ್ ಸಯೀದ್ ಮೌಲಾನಾ ಅಜರ್ ಲಿಕ್ವಿಯಾ ನೆಲವೂ ಕೂಡ ಪಾಕಿಸ್ತಾನವೇ. ಲಷ್ಕರ್, ಹಿಜ್ಬುಲ್ಲಾ ಮುಜಾಹಿದ್ದೀನ್, ತೆಹರಿಕೆ ತಾಲಿಬಾನ್ ಉಗ್ರರು ಇಲ್ಲಿ ಫ್ರೀಯಾಗಿ ಓಡಾಡ್ತಾರೆ. ಅಲ್ ಖೈದಾ ಕೂಡ ಇಲ್ಲಿದೆ. ಇನ್ನು ಸಣ್ಣ ಪುಟ್ಟ ಪುಡಿ ಉಗ್ರ ಸಂಘಟನೆಗಳು ಕೂಡ ಇಲ್ಲಿ ಲೆಕ್ಕವಿಲ್ಲದಷ್ಟಿವೆ. ಭಾರತ ಇದನ್ನೇ ವಿಶ್ವಕ್ಕೆ ಸಾರಿ ಸಾರಿ ಹೇಳಿತ್ತು. ಅದು ಸತ್ಯ ಎಂದಿದ್ದಾನೆ ಪಾಕಿಸ್ತಾನ ಮಾಜಿ ವಿದೇಶಾಂಗ ಸಚಿವ ಬಿಲಾವಾಲ್ ಭುಟ್ಟೋ.
ಉಗ್ರರೊಂದಿಗಿನ ಪಾಕಿಸ್ತಾನ ನಂಟು ಬಯಲು. ಸ್ಫೋಟಕ ರಹಸ್ಯ ಬಿಚ್ಚಿಟ್ಟ ಬಿಲಾವಾಲ್ ಭುಟ್ಟೋ. ಪಹಲ್ಗಾಮ್ ದಾಳಿ ಬಗ್ಗೆ ಪಾರದರ್ಶಕ ತನಿಖೆಗೆ ಸಿದ್ಧ ಎಂದು ಶಹಬಾಜ್ ಶರೀಫ್ ಹೇಳಿದ್ರು. ಆದ್ರೀಗ ಬಿಲಾವಾಲ್ ಭುಟ್ಟೋ ಜರ್ದಾರಿ ಉಗ್ರರ ಜೊತೆಗೆ ಹಲವು ಕಾಲದಿಂದ ಪಾಕಿಸ್ತಾನಕ್ಕೆ ಸಂಬಂಧವಿದೆ ಎಂಬುದನ್ನ ರಹಸ್ಯವಾಗಿ ಉಳಿದಿಲ್ಲ ಎಂದಿದ್ದಾರೆ. ಈ ಮೂಲಕ ಪಾಕಿಸ್ತಾನಕ್ಕೆ ಉಗ್ರರ ಜೊತೆಗಿನ ನಂಟಿನ ಬಗ್ಗೆ ಒಪ್ಪಿಕೊಂಡಿದ್ದಾರೆ. ಉಗ್ರರ ಪಾಕ್ ನಂಟು ಬಯಲು. ಉಗ್ರರ ಗುಂಪುಗಳೊಂದಿಗಿನ ಸಂಬಂಧಕ್ಕೆ ಪಾಕ್ಗೆ ಹಳೆ ಇತಿಹಾಸವಿದೆ. ನಮಗೂ ಭಯೋತ್ಪಾದಕ ಸಂಘಟನೆಗಳೊಂದಿಗೆ ಇದ್ದ ನಂಟು ರಹಸ್ಯವೇನಲ್ಲ. ಇದರ ಪರಿಣಾಮ ನಾವು ಬಳಲಿದ್ದೇವೆ. ಪಾಕಿಸ್ತಾನ ಉಗ್ರರಿಂದ ಬಳಲಿದೆ. ನಾವು ಭಯೋತ್ಪಾದನೆಯನ್ನ ಎದುರಿಸಿದ್ದೇವೆ. ಸಮಸ್ಯೆ ಎದುರಿಸಲು ಆಂತರಿಕ ಸುಧಾರಣೆಗಳನ್ನ ಕೈಗೊಂಡಿದ್ದೇವೆ. ಈ ಹಿಂದೆ ನಮಗೂ ಉಗ್ರರಿಗೂ ಸಂಬಂಧವಿದ್ದು ನಿಜ. ಇನ್ನು ಪಾಕ್ ರಕ್ಷಣಾ ಸಚಿವ ಖ್ವಾಜಾ ಆಸಿಫ್ ದೇಶವು ಭಯೋತ್ಪಾದಕ ಗುಂಪುಗಳಿಗೆ ಬೆಂಬಲ ಮತ್ತು ಧನ ಸಹಾಯ ನೀಡಿದೆ ಎಂದಿದ್ರು. ಅಮೆರಿಕಕ್ಕೆ ನಾವು ಕೊಳಕು ಕೆಲಸ ಮಾಡಿದ್ದೇವೆ ಎಂದು ಹೇಳಿದ್ರು. ಆಸಿಫ್ ಬೆನ್ನಲ್ಲೇ ಭುಟ್ಟೋ ಹೇಳಿಕೆ ಪಾಕ್ಗಿರುವ ಉಗ್ರರ ನಂಟಿನ ಕುರಿತು ಪುಷ್ಟಿ ನೀಡಿದಂತಿದೆ. News desk, Republic Kannada.
ಹೌದು, ಭಾರತ ಹೇಳಿದ್ದು ಸತ್ಯ. ಇಡೀ ಜಗತ್ತು ಹೇಳ್ತಾ ಇರೋದು ಕೂಡ ನಿಜ. ನಾವು ಟೆರರಿಸ್ಟ್ಗಳಿಗೆ ಸಾಥ್ ಕೊಟ್ಟಿದ್ದು ಹೌದು ಅಂತ ಹೇಳಿದ್ದಾರೆ ಪಾಕ್ನ ಓರ್ವ ಲೀಡರ್. ರಕ್ಷಣಾ ಸಚಿವರ ಖವಾಜಾ ಆಸಿಫ್ ತಪ್ಪೊಪ್ಪಿಗೆ ಬೆನ್ನಲ್ಲೇ ಈತ ಮತ್ತೊಂದು ತಪ್ಪೊಪ್ಪಿಗೆ ಹೇಳಿಕೆಯನ್ನ ಕೊಟ್ಟಿದ್ದಾನೆ. ಉಗ್ರರ ಫ್ಯಾಕ್ಟರಿ ಪಾಕಿಸ್ತಾನವೇ ಮಾಲೀಕ ಅನ್ನೋದು ಇಬ್ರು ಹೇಳ್ಕೊಂಡಿದ್ದಾರೆ. ಈ ವರದಿಯಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಇದೆ, ಬನ್ನಿ ನೋಡೋಣ.
ಅಮೆರಿಕ ಮೇಲೆ ದಾಳಿ ಮಾಡಿದ್ದ ಒಸಾಮಾ ಬಿನ್ ಲಾಡೆನ್ ಸಿಕ್ಕಿದ್ದು ಪಾಕಿಸ್ತಾನದಲ್ಲಿ. ಮುಂಬೈ ಬಾಂಬ್ ಸ್ಫೋಟದ ರೂವಾರಿ ದಾವೂದ್ ಇಬ್ರಾಹಿಂ ನೆಲೆ ಪಾಕಿಸ್ತಾನ. ಮುಂಬೈ ದಾಳಿಯ ಮಾಸ್ಟರ್ ಮೈಂಡ್ ಹಾಫೀಜ್ ಸಯೀದ್ ಮೌಲಾನಾ ಅಜರ್ ಲಿಕ್ವಿಯಾ ನೆಲವೂ ಕೂಡ ಪಾಕಿಸ್ತಾನವೇ. ಲಷ್ಕರ್, ಹಿಜ್ಬುಲ್ಲಾ ಮುಜಾಹಿದ್ದೀನ್, ತೆಹರಿಕೆ ತಾಲಿಬಾನ್ ಉಗ್ರರು ಇಲ್ಲಿ ಫ್ರೀಯಾಗಿ ಓಡಾಡ್ತಾರೆ. ಅಲ್ ಖೈದಾ ಕೂಡ ಇಲ್ಲಿದೆ. ಇನ್ನು ಸಣ್ಣ ಪುಟ್ಟ ಪುಡಿ ಉಗ್ರ ಸಂಘಟನೆಗಳು ಕೂಡ ಇಲ್ಲಿ ಲೆಕ್ಕವಿಲ್ಲದಷ್ಟಿವೆ. ಭಾರತ ಇದನ್ನೇ ವಿಶ್ವ